ಹೆಲೋ ಎಲ್ಲರಿಗೂ ನಮಸ್ಕಾರ. Welcome to Kanasu Creation. ಇವತ್ತು ನಾನು ಎರಡು ರೀತಿಯ Tambuli ರೆಸಿಪಿಯನ್ನು ತೋರಿಸ್ತಾ ಇದ್ದೇನೆ. ಮಲೆನಾಡು ಭಾಗದಲ್ಲಿ Tambuli ಅನ್ನೋದು ಬಹಳ ಫೇಮಸ್ಸು. ಸೊ ನಾ ಇವತ್ತು mavinakayi ಹಾಗೆ ondelagada tambuli ರೆಸಿಪಿಯನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇದ್ದೇನೆ. ಸೊ ನಮ್ಮನೆಯ ಅಂಗಳದಲ್ಲಿ ಬೆಳೆದಿರುವಂತಹ ondelaga ಇದು. ಆಯುರ್ವೇದದಲ್ಲಿ ಅತಿ ಹೆಚ್ಚು ಔಷಧಿ ಗುಣಗಳನ್ನು ಹೊಂದಿರುವಂಥದ್ದು, ಅತಿ ಹೆಚ್ಚು ಬಳಸ್ತಿರುವಂತಹ ಸಸ್ಯವೇ ondelaga. So ಮನುಷ್ಯನ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ, ಜೀರ್ಣಶಕ್ತಿ, ನೆನಪಿನ ಶಕ್ತಿಯನ್ನು ಹೆಚ್ಚಿಸಲಿಕ್ಕೋಸ್ಕರ ಈ ondelagaವನ್ನು ಬಳಸ್ತಾ ಇದ್ದರು. ಹಾಗೆ ಆರೋಗ್ಯ ದೃಷ್ಟಿಯಿಂದ ಇದು ತುಂಬ ಒಳ್ಳೆಯದು. ಸೊ ಇದರದ ರೆಸಿಪಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಓಕೆ, ನಾನಿಲ್ಲಿ ondelagada ಗಿಡವನ್ನು ಬೇರು ಸಮೇತ ಅದರ ಕಾಂಡದ ಸಮೇತವಾಗಿ ಕಿತ್ಕೊಂಡು ಬಂದು ನೀಟಾಗಿ ವಾಶ್ ಮಾಡಿ ಈ ಥರ ಹೆಚ್ಚಿಟ್ಕೊಳ್ತಾ ಇದ್ದೀನಿ. ಹಾಗೆ ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕಿ ಒಂದು ಸ್ವಲ್ಪ ನೀರು ಹಾಕಿ ಮಿಕ್ಸಿ ಮಾಡ್ಕೊಳ್ಬೇಕಾಗತ್ತೆ. ಇದ್ರದ್ದು ಕಾಂಡ ಸಮೇತವಾಗಿ ನಾನು ಇದನ್ನು ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಒಂದೆರಡು ಸ್ಪೂನ್ ನೀರನ್ನು ಹಾಕಿ ರುಬ್ಕೊಳ್ತಾ ಇದ್ದೀನಿ. ಆಮೇಲೆ ಇದನ್ನು ಈ ಥರ ಒಂದು ಜಾಳಿಗೆ ತೊಗೊಂಡು ಇದರ ರಸವನ್ನು ತೆಕ್ಕೊಳ್ಬೇಕಾಗುತ್ತೆ. ನಾವು ಈ ಜಿಗಟನ್ನು ಒಂದು ಕಡೆ ಸೈಡ್ ಮಾಡಿ ಕೇವಲ ಇದರ ರಸ ಮಾತ್ರ ತಗೊಳ್ಬೇಕು. ಹೀಗೆ ಎಲ್ಲವನ್ನು ಕೂಡ ನಾನು ನೀರು ಸೋದಿಸ್ಕೊಂಡು ಇದಕ್ಕೆ ಮತ್ತೊಂದು 2 ಗ್ಲಾಸು ನೀರು ಹಾಕಿ ನಾ ಇದರ ಜಿಗಟನ್ನೆಲ್ಲ ಸೈಡ್ ಮಾಡಿ ಇಟ್ಕೊಳ್ತಾ ಇದ್ದೇನೆ. ಹಾಗೆ ನಾನಿಲ್ಲಿ 1 ಸ್ಪೂನ್ ಜೀರಿಗೆ ಮತ್ತು 2ರಿಂದ 3 ಕಾಳು ಮೆಣಸು, ಒಂದು 4 ಗಾಂಧಾರಿ ಮೆಣಸು. ನಿಮಗೆ ಜಾಸ್ತಿ ಖಾರ ಬೇಕಾದರೆ ಜಾಸ್ತಿ ಹಾಕ್ಕೊಳ್ಳಿ. 4 ಗಾಂಧಾರಿ ಮೆಣಸನ್ನು ಹಾಕಿ ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು ಇದನ್ನು. ಹಾಗೆ ಒಂದು ಮಿಕ್ಸಿ ಜಾರ್ ತೊಗೊಂಡು ಒಂದು ಸ್ವಲ್ಪ ಸ್ವಲ್ಪ ಹುಣಸೆ ಹಣ್ಣು, ಹುಳಿ ಜಾಸ್ತಿ ಹಾಕ್ಕೊಳ್ಬೇಡಿ, ಸ್ವಲ್ಪ ಹುಣಸೆ ಹಣ್ಣು, ಹಾಗೆ ಒಂದು ಅರ್ಧ ಕಡಿಯಷ್ಟು ಕಾಯಿ ತುರಿ, ಹಾಗೆ ನಾನು ಡ್ರೈ ರೋಸ್ಟ್ ಮಾಡಿರುವಂತಹ ಜೀರಿಗೆ, ಮೆಣಸು ಮತ್ತು ಕಾಳು ಮೆಣಸು, ಹಾಗೆ ಒಂದು ಸ್ವಲ್ಪ ಉಪ್ಪು ಹಾಕಿ ಇದನ್ನು ಮಿಕ್ಸಿ ಮಾಡ್ಕೊಳ್ಬೇಕು. ಓಕೆ, ಇವಾಗ ಮಿಕ್ಸಿ ಮಾಡಾದಮೇಲೆ ಇದನ್ನು ನಾನು ಆವಾಗ ರಸ ತೆಗೆದಿಟ್ಕೊಂಡಿದ್ದೆಯಲ್ಲ ondelagada ರಸ, ಸೊ ಅದನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂದು 2 ಚಮಚ ಸಕ್ಕರೆ ಅಥವಾ 1 ಚಮಚ ಸಕ್ಕರೆ. ಸೊ ಇದು ಸಿಹಿ ಹಾಕಬೇಕು, ಆವಾಗಲೇ ಚೆನ್ನಾಗಾಗೋದು. ಎಲ್ಲವನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಓಕೆ, ಮಿಕ್ಸ್ ಆಗಿ ಆದಮೇಲೆ ನಾನು ಒಂದು ಸ್ವಲ್ಪ ಎಣ್ಣೆ ತೊಗೊಂಡು ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ, ಜೀರಿಗೆ, ಹಾಗೆ ಕರಿಬೇವು, ಬೇಕಿದ್ದರೆ ಮೆಣಸು ಹಾಕಿಬಿಟ್ಟು ನೀಟಾಗಿ ಒಂದು ಒಗ್ಗರಣೆ ಕೊಟ್ಬಿಡಿ. ಆಮೇಲೆ ಇದು ಬಿಸಿ ಬಿಸಿ ಅನ್ನಕ್ಕೆ ತಿನ್ನಲಿಕ್ಕೆ ತುಂಬ ರುಚಿಯಾಗಿರುತ್ತೆ, ಆರೋಗ್ಯ ಕೂಡ ತುಂಬ ಒಳ್ಳೆಯದು. ನಮ್ಮ ಮನೇಲಿ 2 ದಿನಕ್ಕೆ ಒಂದು ಸಾರಿ ಇದನ್ನು ಮಾಡೇ ಮಾಡ್ತೀವಿ ಅನ್ನ ಜೊತೆಗೆ. ನಾವು ಎಷ್ಟೇ ಸಾಂಬಾರು ಮಾಡಿದ್ರು, ಏನೇ ಅಡುಗೆ ಮಾಡಿದ್ರು ಸೈಡಲ್ಲಿ ಒಂದು Tambuli ಇರಲೇಬೇಕು ಮಲೆನಾಡು ಊಟದಲ್ಲಿ. ಸೊ ನೀವು ಒಮ್ಮೆ ondelagada tambuliಯನ್ನು ಟ್ರೈ ಮಾಡಿ ನೋಡಿ.
ಇದು ಆರೋಗ್ಯ ಕೂಡ ತುಂಬ ಒಳ್ಳೆಯದು, ಅಂದರೆ ಜೀರ್ಣಶಕ್ತಿ ತುಂಬ ಚೆನ್ನಾಗಾಗುತ್ತೆ. ಸೊ ನಾವು ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ಒಂದು 4ರಿಂದ 5 ಒಂದೆಲಗವನ್ನು ತಿನ್ನಬೇಕು. ಅಂದರೆ ನಮ್ಮ ಮಕ್ಕಳಿಗೂ ಕೊಡಬೇಕು, ಅದನ್ನು ನೆನಪಿನ ಶಕ್ತಿ ಚೆನ್ನಾಗಾಗುತ್ತೆ ಅಂತ ಹೇಳ್ತಾರೆ. ಸೊ ಈ ರೆಸಿಪಿನ ಒಮ್ಮೆ ಟ್ರೈ ಮಾಡಿ ನೋಡಿ.
ಹಾಗೆ mavinakayi ಅಪ್ಪೆ ಹುಳಿ ಅಥವಾ mavinakayi tambuli ಮಾಡೋದು ಹೇಗೆ ಅಂತ ನೋಡೋಣ. ಒಂದು ಸ್ವಲ್ಪ ನೀರಿಗೆ ಮಾವಿನಕಾಯಿನ ಹಾಕಿ ಸ್ವಲ್ಪ ಬೇಯಿಸ್ಕೊಳ್ಳಿ. ಇದು ಬೇಯಿಸಿ ಆದಮೇಲೆ ಇದನ್ನು ತೆಗೆದಿಟ್ಕೊಂಡು ಇದಕ್ಕೆ ಸ್ವಲ್ಪ ತಣ್ಣೀರು ಹಾಕಿ ಇದನ್ನು ನೀಟಾಗಿ ಕಿವುಚ್ಕೊಳ್ಬೇಕು, ಸಿಪ್ಪೆ ತೆಗೆದು.
ನೋಡಿ, ಈಗ
ಇದಕ್ಕೆ ಒಂದು 2ರಿಂದ 3 ಗ್ಲಾಸು ತಣ್ಣಗಿರೋ ನೀರನ್ನು ಹಾಕಿ ಇದರ ಸಿಪ್ಪೆನ ನೀಟಾಗಿ ತೆಕ್ಕೊಳ್ತಾ ಇದ್ದೀನಿ. ಆಮೇಲೆ ಒಳಗಿರೋ ಪಲ್ಪನ್ನು ನೀಟಾಗಿ ಈ ನೀರೊಳಗೆ ಮಿಕ್ಸ್ ಮಾಡಿ ಕಿವುಚ್ಕೊಳ್ಬೇಕಾಗುತ್ತೆ. ಓಕೆ, ನೋಡಿ ಈಗ ಸಿಪ್ಪೆನ ಮತ್ತು ಈ ಪಲ್ಪನ್ನು ಎರಡನ್ನು ಬೇರೆ ಮಾಡಿ ನೀಟಾಗಿ ನೀರೊಟ್ಟಿಗೆ ಮಿಕ್ಸ್ ಮಾಡಿ. ನೀವು ನೀರು ಜಾಸ್ತಿ ಬೇಕಿದ್ರೂ ಹಾಕ್ಬೋದು, ಹುಳಿ ಜಾಸ್ತಿ ಇತ್ತು ಅಂದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಆಮೇಲೆ ಇದಕ್ಕೆ ಒಂದು 2 ಚಮಚ ಸಕ್ಕರೆ ಹಾಗೆ ಒಂದು 1ರಿಂದ 1.5 ಚಮಚ ಉಪ್ಪು ಹಾಕಿ ಒಮ್ಮೆ ಟೇಸ್ಟ್ ನೋಡಿ, ಸರಿಯಾಗಿದೆ ಅಂದರೆ ಉಪ್ಪು ಹದ ಗೊತ್ತಾಗುತ್ತೆ ನಿಮಗೆ. ಎಲ್ಲವನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು
ಸೊ ಎಲ್ಲವೂ ಆದಮೇಲೆ ಕೊನೆಯಲ್ಲಿ ಒಂದು ಒಗ್ಗರಣೆ ಕೊಟ್ಟರೆ ಆಯಿತು. ಏನಿಲ್ಲ, ಒಂದು ಸ್ವಲ್ಪ ಎಣ್ಣೆ ಬಿಸಿ ಮಾಡಿಕೊಂಡು ಅದಕ್ಕೆ ಸಾಸಿವೆ, ಜೀರಿಗೆ, ಹಾಗೆ ಕರಿಬೇವು, ಒಣಮೆಣಸು, ಸ್ವಲ್ಪ ಇಂಗು, ಬೇಕಿದ್ದರೆ ನೀವು ಬೆಳ್ಳುಳ್ಳಿನೂ ಹಾಕ್ಕೊಳ್ಬೋದು. ಹಾಗೆ ಒಗ್ಗರಣೆ ಕೊಟ್ಬಿಟ್ರೆ ಅಪ್ಪೆ ಹುಳಿ ರೆಡಿಯಾಗುತ್ತೆ. ಸೊ ಬಿಸಿ ಬಿಸಿ ಅನ್ನೋ ಜೊತೆಗೆ Tambuli ಸಿದ್ಧವಾಗುತ್ತೆ. ಸೊ ಈ ಎರಡು Tambuli ರೆಸಿಪಿಗಳನ್ನು ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ. ಮಲೆನಾಡುಗಳಲ್ಲಿ Tambuli ಅಂದರೆ ತುಂಬ ಫೇಮಸ್ಸು. ಸೊ ನೀವು ಕೂಡ ಮನೇಲಿ ಟ್ರೈ ಮಾಡಿ. Thank you so much. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ನನ್ನ ಚಾನಲನ್ನು ಮೊದಲನೇ ಬಾರಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. ಇನ್ನಷ್ಟು ಮಲೆನಾಡಿನ ಹೊಸ ಹೊಸ ಅಡುಗೆಗಳು ನಿಮಗಾಗಿ. Thank you.